ಫೈನಲಿ ಧರ್ಮಸ್ಥಳ ತಲುಪಿದ್ದೀನಿ ಫ್ರೆಂಡ್ಸ್. ಬಸ್ ಸ್ಟ್ಯಾಂಡಿಗೆ ಹೋಗ್ತಿದ್ದೀನಿ, K S R T C bus stand. Hi friends, ಇವತ್ತಿನ ನಮ್ಮ ಮೊದಲು ಬಸ್ ಬಂದು ಸಂಡೂರು ಡಿಪೋದು, ಸಂಡೂರು ಟು ಧರ್ಮಸ್ಥಳ. ಸಂಡೂರು, ಹೊಸಪೇಟೆ, ಹರಿಹರ, ಕೆ ಬಿ ಹಳ್ಳಿ, ಹರಪನಹಳ್ಳಿ, ಕಡೂರು, ಶಿವಮೊಗ್ಗ, ಚಿಕ್ಕಮಗಳೂರು, ಧರ್ಮಸ್ಥಳ. ಬಳ್ಳಾರಿ ವಿಭಾಗ, ಕಡೂರು, ಸಂಡೂರು, ಸಂಡೂರು ಘಟಕ. ನೆಕ್ಸ್ಟ್ ಬಂದು ಹುಬ್ಳಿ, ಹುಬ್ಳಿ ಡಿವಿಷನ್, ಧರ್ಮಸ್ಥಳ, ಹುಬ್ಳಿ. ಇವೆಲ್ಲ ನೈಟ್ ಹೊರಡೋ ಬಸ್ಸುಗಳಿವು, ಸಾಯಂಕಾಲ ಹೊರಡುತ್ತೆ ಇವು ಎಲ್ಲ. ಈಗ ಡೇಯಲ್ಲಿ ರೆಸ್ಟ್ ಮಾಡಿ ಸಾಯಂಕಾಲ ಹೊರಡೋ ಬಸ್ಸುಗಳು. ಧರ್ಮಸ್ಥಳ, ಹುಬ್ಳಿ, ಉಡುಪಿ, ಭಟ್ಕಳ, ಯಲ್ಲಾಪುರ, ಹುಬ್ಳಿ. ಇದು ಮೈಸೂರು.
ಮೈಸೂರು ಧರ್ಮಸ್ಥಳ, ಮೈಸೂರು ವಿಭಾಗ ಘಟಕ ಒಂದು, ಮೈಸೂರು ಧರ್ಮಸ್ಥಳ. ಇದು ಹೊಸಪೇಟೆ ಚಿತ್ರದುರ್ಗ ಧರ್ಮಸ್ಥಳ, ಹೊಸಪೇಟೆ ಧರ್ಮಸ್ಥಳ. ಹಗರಿಬೊಮ್ಮನಹಳ್ಳಿ ಘಟಕ, ಹಗರಿಬೊಮ್ಮನಹಳ್ಳಿ ಡಿಪೋ, ಹೊಸಪೇಟೆ ವಿಭಾಗ, ಹೊಸಪೇಟೆ ಟು ಧರ್ಮಸ್ಥಳ ವಯಾ ಹೊಸಪೇಟೆ ಚಿತ್ರದುರ್ಗ, ಹೊಸಪೇಟೆ ಕೂಡ್ಲಿಗಿ, ಕೊಟ್ಟೂರು, ಜಗಳೂರು, ಹೊಳಲ್ಕೆರೆ, ಹೊಸದುರ್ಗ, ಚಿತ್ರದುರ್ಗ, ಧರ್ಮಸ್ಥಳ. ಇದು ಅಷ್ಟೇ ಹಗರಿಬೊಮ್ಮನಹಳ್ಳಿ ಡಿಪೋ, ಹೊಸಪೇಟೆ ಶಿವಮೊಗ್ಗ ಹರಿಹರ ಧರ್ಮಸ್ಥಳ, ಹೊಸಪೇಟೆ ಧರ್ಮಸ್ಥಳ. ಎಲ್ಲ ನೈಟ್ ಜರ್ನಿ ಮಾಡಿರ್ತವೆ ಇವೆಲ್ಲ, ಈಗ ರೆಸ್ಟ್ ಮಾಡ್ತಿದ್ದಾವೆ. ಯಲಬುರ್ಗಾ ಟು ಧರ್ಮಸ್ಥಳ, ಯಲಬುರ್ಗಾ ಕೊಪ್ಪಳ ಹೊಸಪೇಟೆ ಹರಿಹರ ಶಿವಮೊಗ್ಗ ಚಿಕ್ಕಮಗಳೂರು ಧರ್ಮಸ್ಥಳ, full long ride. ಇದ್ಯಾವುದೋ ಬೋರ್ಡ್ ಇಲ್ಲ. ಹೊಸಪೇಟೆ ಶಿವಮೊಗ್ಗ ಧರ್ಮಸ್ಥಳ. ಬೆಂಗಳೂರು ಟು ಧರ್ಮಸ್ಥಳ, ಧರ್ಮಸ್ಥಳ ಟು ತುಮಕೂರು, ಧರ್ಮಸ್ಥಳ ಶಿವಮೊಗ್ಗ ಹುಬ್ಳಿ, ಪುತ್ತೂರು ವಿಭಾಗ ಧರ್ಮಸ್ಥಳ ಘಟಕ. ಹೊಸಪೇಟೆ ಟು ಧರ್ಮಸ್ಥಳ, ಶಿವಮೊಗ್ಗ ಹರಿಹರ ಕಡೂರು ಚಿಕ್ಕಮಗಳೂರು ಉಜಿರೆ ಧರ್ಮಸ್ಥಳ, ಚಾರ್ಮಾಡಿ ಮೇಲೆ ಬರುತ್ತೆ ಇದು. ಇದು ಬಳ್ಳಾರಿ ಧರ್ಮಸ್ಥಳ, ಬಳ್ಳಾರಿ ಹೊಸಪೇಟೆ ಹರಿಹರ ಶಿವಮೊಗ್ಗ ಧರ್ಮಸ್ಥಳ. ಇದು ಬೆಂಗಳೂರು ಧರ್ಮಸ್ಥಳ. ಇದು ಹಡಗಲಿ ಧರ್ಮಸ್ಥಳ ಟು ಹಡಗಲಿ, ಹೂವಿನ ಹಡಗಲಿ, ಹರಿಹರ ಚಿಕ್ಕಮಗಳೂರು. ಹೊರನಾಡು ಟು ಬೆಂಗಳೂರು, ಕೋಲಾರ ಶ್ರೀನಿವಾಸಪುರ. ಗುರ್ಮಿಟ್ಕಲ್ ಧರ್ಮಸ್ಥಳ, ಗುರುಮಿಟ್ಕಲ್ ಯಾದಗಿರಿ ರಾಯಚೂರು ಸಿಂಧನೂರು ಹೊಸಪೇಟೆ ಧರ್ಮಸ್ಥಳ. ಎಲ್ಲ ಯಾವ ಬೋರ್ಡ್ ಇಲ್ಲ, ಮೋಸ್ಟ್ಲಿ ಇವೆಲ್ಲ ಬೆಂಗಳೂರು ಸೈಡ್ ಅಂದ್ಕೊತೀನಿ.
Bagepalli Dharmasthala, Bagepalli Chikkaballapur, Bengaluru Hassan Sakleshpur Dharmasthala, K A forty Bagepalli division, Bengaluru Dharmasthala. Ashwamedha non stop Dharmasthala Bengaluru. Kukanur to Dharmasthala, Koppal, Hosapete, Mudigere, Bengaluru Hassan Dharmasthala, Chitradurga Dharmasthala, Chitradurga Hosadurga Kadur Chikkamagaluru Dharmasthala, Chitradurga division. Longest route Jamkhandi Dharmasthala, Jamkhandi Mudhol Ramdurg Dharwad Hubli Shivamogga Chikkamagaluru Dharmasthala, Mudhol depot. Bengaluru Dharmasthala. Doddaballapura Dharmasthala, Doddaballapura Bengaluru Sakleshpur Hassan Dharmasthala, K A forty Doddaballapura. Badami to Dharmasthala, Badami Gadag Ron Hangal Sirsi Kumta Udupi Karkala Moodbidri Dharmasthala, Badami ಘಟಕ, ಬಾದಾಮಿ ಡಿಪೋ. ಮೋಸ್ಟ್ಲಿ ಇದು ಧರ್ಮಸ್ಥಳ ಟು ಬೆಂಗಳೂರು ಇರ್ಬೋದು. ಇದು ಬೆಂಗಳೂರು, ಧರ್ಮಸ್ಥಳ ಬೆಂಗಳೂರು ಹಾಸನ ವಿಭಾಗ. ಆನೇಕಲ್ ಧರ್ಮಸ್ಥಳ, ಆನೇಕಲ್ ಬೆಂಗಳೂರು ಹಾಸನ ಸಕಲೇಶ್ಪುರ ಧರ್ಮಸ್ಥಳ, O B S six Anekal depot. Hubli Sirsi Dharmasthala. Badami Dharmasthala. ಓ, ಎರಡು ಒಂದೇ, ಅದು ಇದು ಎರಡು ಒಂದೇ. ಇದು ನೋಡಿ, ಇಲ್ಲಿಂದ ಎಲ್ಲ ನೈಟ್ ರೈಡರ್ಸ್ ಡೇಯಲ್ಲಿ ಫುಲ್ ರೆಸ್ಟ್ ಮಾಡಿ ಈವ್ನಿಂಗ್ ಎಲ್ಲ ಹೊರಡ್ತಾವೆ. ಎಲ್ಲ K S R T C, K K S R T C, ವಾಯುವ್ಯ ಎಲ್ಲ ರೆಸ್ಟ್ ಮಾಡ್ತಿದ್ದಾವೆ ನೋಡಿ. ಅಥಣಿ ಧರ್ಮಸ್ಥಳ, ಅಥಣಿ ಗೋಕಾಕ್ ಸವದತ್ತಿ ಹುಬ್ಳಿ ಸಿರಸಿ ಮೂಡುಬಿದಿರೆ ಧರ್ಮಸ್ಥಳ, ಚಿಕ್ಕೋಡಿ ವಿಭಾಗ ಅಥಣಿ ಘಟಕ.
Miraj to Dharmasthala, Miraj to Dharmasthala, Miraj, Chikkodi, Sankeshwar, Belagavi, Hubli, Sirsi, Kundapura, Udupi, Dharmasthala. Chikkodi ವಿಭಾಗ, Chikkodi depot. Blue colour Mysuru Dharmasthala. ನೋಡಿ ಗೈಸ್, ಮೈಸೂರು ನಗರ ವಿಭಾಗ, ನಂಜನಗೂಡು ಡಿ.
ಮುಂದಕ್ಕೆ ಹೋಗ್ತೀರಾ?
ಯಾವ?